ಯಾಕೆ ಟೀನೇಜ್ ಮಕ್ಕಳು ಹೆಚ್ಚು ಸೋಮಾರಿಯಾಗಿರ್ತಾರೆ? ವಿಜ್ಞಾನ ಹೇಳುವ ಕಾರಣಗಳು ಇಲ್ಲಿವೆ. ವೈಜ್ಞಾನಿಕ ಕಾರಣಗಳು. ಹದಿಹರೆಯದವರು ಯಾಕೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳಲು ಬಯಸುತ್ತಾರೆ? ಇದು ಅವರ ಆಯ್ಕೆಯಲ್ಲ. ಇದರ ಹಿಂದಿದೆ ಕೆಲವು ಮುಖ್ಯ ವೈಜ್ಞಾನಿಕ ಕಾರಣಗಳು. ಬಯಾಲಜಿಕಲ್ ಶಿಫ್ಟ್: ಪ್ರೌಢಾವಸ್ಥೆಯಲ್ಲಿ ನಿದ್ರೆಯನ್ನು ಪ್ರಚೋದಿಸುವ ಮೆಲಟೋನಿನ್ ಹಾರ್ಮೋನು ಸ್ರವಿಸುವಿಕೆ ತಡವಾಗಿ ಪ್ರಾರಂಭವಾಗುತ್ತದೆ ಮತ್ತು ತಡವಾಗಿ ನಿಲ್ಲುತ್ತದೆ. ಇದರರ್ಥ ಅವರಿಗೆ ರಾತ್ರಿ ಬೇಗ ನಿದ್ರೆ ಬರುವುದಿಲ್ಲ ಹಾಗೂ ಬೆಳಗ್ಗೆ ಬೇಗನೆ ಎಚ್ಚರವಾಗುವುದಿಲ್ಲ. ಅತಿಯಾದ ನಿದ್ರೆಯ ಅವಶ್ಯಕತೆ. 13ರಿಂದ 18 ವರ್ಷದೊಳಗಿನವರಿಗೆ ಪ್ರತಿದಿನ 8ರಿಂದ 10 ಗಂಟೆಗಳ ನಿದ್ರೆ ಅಗತ್ಯವಿದ್ದು, ಅವರ ಮೆದುಳು ಸಂಪರ್ಕಗಳನ್ನು ತೀವ್ರವಾಗಿ ಬದಲಾಯಿಸುತ್ತಿರುತ್ತದೆ. ಇದಕ್ಕೆ ಸಾಕಷ್ಟು ನಿದ್ರೆಯಲ್ಲಿ ಪುನರ್ವ್ಯವಸ್ಥೆ ಅಗತ್ಯ. ಪ್ರೀಫ್ರಂಟಲ್ ಕಾರ್ಟೆಕ್ಸ್: ಮೆದುಳಿನ ಮುಂಭಾಗದಲ್ಲಿರುವ ಪ್ರೀಫ್ರಂಟಲ್ ಕಾರ್ಟೆಕ್ಸ್ 20ರವರೆಗೂ ಸರಿಯಾಗಿ ಬೆಳೆದಿರುವುದಿಲ್ಲ. ಹಾಗಾಗಿ ಅವರಿಗೆ ಓದಬೇಕು ಎಂಬ ಪ್ರೇರಣೆ ಸಿಗುವುದು ಕಷ್ಟ. ಡೋಪಮೈನ್ ಮತ್ತು ರಿವಾರ್ಡ್ ಸಿಸ್ಟಮ್. ಟೀನೇಜ್ನಲ್ಲಿ ಮೆದುಳು ಡೋಪಮೈನ್ಗೆ ಕಡಿಮೆ ಪ್ರತಿಕ್ರಿಯಿಸುತ್ತದೆ. ಯಾವುದೇ ಸಾಮಾನ್ಯ ಕೆಲಸಗಳಿಂದ ಅವರಿಗೆ ಖುಷಿ ಸಿಗುವುದಿಲ್ಲ. ಬದಲಿಗೆ ಹೊಸ ಮತ್ತು ರೋಮಾಂಚನಕಾರಿ ಚಟುವಟಿಕೆಗಳಿಗೆ ಮಾತ್ರ ಡೋಪಮೈನ್ ಹೆಚ್ಚಾಗಿ ಬಿಡುಗಡೆಯಾಗುತ್ತದೆ. ಶಾಲಾ ಒತ್ತಡ. ಅವರಿಗೆ ರಾತ್ರಿ 11ಕ್ಕೆ ನಿದ್ರೆ ಬಂದು ಬೆಳಗ್ಗೆ 8-9 ಗಂಟೆವರೆಗೆ ನಿದ್ರೆ ಅಗತ್ಯವಿದ್ದರೂ, ಅವರ ಶಾಲೆ ಬೆಳಗ್ಗೆ 7:30 ಅಥವಾ 8 ಗಂಟೆಗೆ ಪ್ರಾರಂಭವಾಗುತ್ತದೆ. ಇದು ಅವರನ್ನು ದೀರ್ಘಕಾಲದ ನಿದ್ರಾ ಕೊರತೆಗೆ ತಳ್ಳುತ್ತದೆ. ಇದರಿಂದಲೂ ಸೋಮಾರಿತನ ಕಾಡುತ್ತದೆ. ದೈಹಿಕ ಬದಲಾವಣೆಗಳು. ಆ ವಯಸ್ಸಿನಲ್ಲಿ ದೇಹದಲ್ಲಿ ನಡೆಯುವ ಹಾರ್ಮೋನುಗಳು ಭಾರೀ ಉತ್ಪಾದನೆ ಮತ್ತು ವೇಗದ ಬೆಳವಣಿಗೆಗೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಇದರಿಂದ ಅವರು ಬೇಗನೆ ದಣಿಯುತ್ತಾರೆ. ಇಂಟೆನ್ಸ್ ಜೀವನ. ಹದಿಹರೆಯವು ಸ್ನೇಹಿತರು ಮತ್ತು ಕೆಲವು ಸಂಬಂಧಗಳ ಬಗ್ಗೆ ಅತ್ಯಂತ ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸುವ ವಯಸ್ಸಾಗಿದ್ದು, ಈ ಭಾವನಾತ್ಮಕ ಸಂಸ್ಕರಣೆಗೆ ಮೆದುಳು ಹೆಚ್ಚಿನ ಶಕ್ತಿ ಬಳಸುತ್ತದೆ. ಇದರ ದೈಹಿಕ ದಣಿವು ಕೂಡ ದೈನಂದಿನ ಚಟುವಟಿಕೆಗಳಲ್ಲಿ ಕಾಣಿಸುತ್ತದೆ. ಅರ್ಥ ಮಾಡಿಕೊಳ್ಳಿ, ಬೆಂಬಲಿಸಿ. ಈ ಎಲ್ಲ ಅಂಶಗಳನ್ನು ತಿಳಿದುಕೊಳ್ಳುವುದರಿಂದ ಹದಿಹರೆಯದವರ ಈ ನಡವಳಿಕೆಯನ್ನು ದೂರುವ ಬದಲು ಬೆಂಬಲಿಸಲು ಸಾಧ್ಯವಾಗುತ್ತದೆ. ಅವರಿಗೆ ಸಾಕಷ್ಟು ನಿದ್ರೆ ಮತ್ತು ಹೊಂದಿಕೊಳ್ಳುವ ವೇಳಾಪಟ್ಟಿ ನೀಡಲು ಪ್ರಯತ್ನಿಸಿ.